ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ರಹಸ್ಯವಾಗಿ ವಿದುರನು ಕಳುಹಿಸಿದ ಒಬ್ಬ ದೂತನ ಸಹಾಯದಿಂದ ಪಾಂಡವರು ಗಂಗೆಯನ್ನು ದಾಟಿ ಹೋದುದು ಎಂಬ ನೂರ ಅರವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಇದೇ ಕಾಲದಲ್ಲಿ ವಿದುರನು ತಾನು ಪಾಂಡವರಿಗೆ ಬ ಮಾಡಿಕೊಟ್ಟಿದ್ದ ಸಂಕೇತಕ್ಕನುಸಾರವಾಗಿ ಆ ಪಾಂಡವರು ಸುರಂಗದಿಂದ ಹೊರಗೆ ಬರುವಷ್ಟರಲ್ಲಿ ಅಲ್ಲಿ ಅವರನ್ನು ಸಂಧಿಸುವುದಕ್ಕಾಗಿ ದೂತನೊಬ್ಬನನ್ನು ಕಳುಹಿಸಿಕೊಟ್ಟನು. ಆ ದೂತನು ಒಳ್ಳೆ ನಿಷ್ಕಪಟವಾದ ಸ್ವಭಾವವುಳ್ಳವನು ಮತ್ತು ವಿದುರನಿಗೂ ಪಾಂಡವರಿಗೂ ಮೊದಲಿನಿಂದಲೂ ತಿಳಿದವನು, ಇಬ್ಬರಿಗೂ ನಂಬಿಕೆಗೆ ಪಾತ್ರನಾದವನು. ಇವನು ವಿದುರನಿಂದ ಕೆಲವು ಗುರುತುಗಳನ್ನು, ಬಾಯಿ ಮಾತುಗಳನ್ನು ತಂದು ಸುರಂಗ ಮಾರ್ಗವಾಗಿ ಪಾಂಡವರು ಬಂದು ಸೇರಿದ ವನದಲ್ಲಿ ಅವರನ್ನು ಸಂಧಿಸಿದನು. ಅವನು ಪಾಂಡವರಿಗೆ ನಂಬಿಕೆ ಹುಟ್ಟುವಂತೆ ತನ್ನ ವೃತ್ತಾಂತವನ್ನೆಲ್ಲ ಹೇಳಿ ಅವರನ್ನು ಕುಂತಿಯೊಡನೆ ಗಂಗಾ ತೀರಕ್ಕೆ ಕರೆದುಕೊಂಡು ಹೋದನು. ಮಹಾಧೀಮಂತನಾದ ವಿದುರನಿಗೆ ಪಾಪ ಬುದ್ಧಿಯುಳ್ಳ ಪುರೋಚನನ ಕಪಟ ಕಾರ್ಯಗಳೆಲ್ಲ ಆಗಾಗ ಚಾರರ ಮೂಲಕವಾಗಿ ತಿಳಿಯುತ್ತಿದ್ದುದರಿಂದ ಅವನು ಆಗಾಗಲೇ ತನಗೆ ತಿಳಿದ ಚಾರನೊಬ್ಬನನ್ನು ಪಾಂಡವರಲ್ಲಿಗೆ ಕಳುಹಿಸುವುದುಂಟು. ಅದರಂತೆ ವಿದುರಾಜ್ಞೆಯಿಂದ ಪಾಂಡವರ ಬಳಿಗೆ ಬಂದ ಆ ದೂತನು ಅವರನ್ನು ಗಂಗಾ ತೀರಕ್ಕೆ ಕರೆತಂದು ಅಲ್ಲಿ ಎಂತಹ ಬಿರುಗಾಳಿಗೂ ತಡೆಯಬಲ್ಲುದಾಗಿಯೂ ಯಂತ್ರಯುಕ್ತವಾಗಿಯೂ ವಾಯುವೇಗ ಮನೋವೇಗದಿಂದ ನಡೆಯತಕ್ಕುದಾಗಿಯೂ ಒಳ್ಳೆ ನಂಬಿಕೆಯುಳ್ಳ ಮನುಷ್ಯರಿಂದ ನಿರ್ಮಿಸಲ್ಪಟ್ಟುದಾಗಿಯೂ ಧ್ವಜಗಳಿಂದ ಅಲಂಕರಿಸಲ್ಪಟ್ಟದ್ದಾಗಿಯೂ ಇರುವ ಒಂದು ನಾವೆಯನ್ನು ಅವನಿಗೆ ತೋರಿಸಿದನು. ಮತ್ತು ತನಗೆ ವಿದುರನು ಹೇಳಿ ಕಳುಹಿಸಿದ ಕೆಲವು ಗುರುತುಗಳನ್ನು ಪಾಂಡವರಿಗೆ ತಿಳಿಸುತ್ತಾ ಹೀಗೆಂದು ಹೇಳುವನು. ಓ ಪಾಂಡುಪುತ್ರ, ವಿದುರನು ನನ್ನಲ್ಲಿ ನಿನಗೆ ನಂಬಿಕೆ ಹುಟ್ಟುವಂತೆ ಗುರುತಿಗಾಗಿ ಕೆಲವು ಮಾತುಗಳನ್ನು ಹೇಳಿ ಕಳುಹಿಸಿರುವನು. ಅದೇನೆಂದು ತಿಳಿಸುವೆನು ಕೇಳು. ಕಾಡುಗಳನ್ನು ಸುಟ್ಟು ಚಳಿಯನ್ನು ನೀಗಿಸತಕ್ಕ ವಸ್ತುವು ಅಂದರೆ ಅಗ್ನಿಯು ಕಾಡಿನಲ್ಲಿ ಪ್ರಬಲವಾದರೂ ಬಿಲದೊಳಗಿರುವ ಪ್ರಾಣಿಗಳನ್ನು ಕೊಲ್ಲುವುದಿಲ್ಲವೆಂಬುದನ್ನು ತಿಳಿದುಕೊಂಡು ಅದೇ ರೀತಿಯಿಂದ ತನ್ನನ್ನು ಯಾವನು ರಕ್ಷಿಸಿಕೊಳ್ಳುವನೋ ಅವನು ಅಪಾಯವಿಲ್ಲದೆ ಬದುಕಿಕೊಳ್ಳಬಹುದು ಎಂದು ಹಿಂದೆ ವಿದುರನು ನಿಮಗೆ ಸೂಚಿಸಿದನಲ್ಲವೇ? ಆ ಸೂಚನೆಗಳಂತೆಯೇ ಈಗ ನಡೆಯಿತು. ಈ ಮಾತುಗಳಿಂದಲೇ ನಾನು ನಿಮ್ಮ ನಂಬಿಕೆಗೆ ಅರ್ಹನೆಂದು ನೀವು ತಿಳಿದುಕೊಳ್ಳಬಹುದು. ತತ್ವಜ್ಞನು ಮಹಾಧೀಮಂತನೂ ಆದ ವಿದುರನು ದುರ್ಯೋಧನನನ್ನು ಅವನ ಸಹೋದರರನ್ನು ನಿಂದಿಸುತ್ತಾ ಕರ್ಣನನ್ನು ಶಕುನಿಯನ್ನು ದುರ್ಯೋಧನನನ್ನು ಅವನ ಸಹೋದರರೊಡನೆ ಸೇರಿಸಿ, ನೀನು ಶೀಘ್ರದಲ್ಲಿಯೇ ಸಮ ಯುದ್ಧದಲ್ಲಿ ಜಯಿಸುವೆ, ಇದರಲ್ಲಿ ಸಂದೇಹವಿಲ್ಲ ಎಂದು ನಿಮಗೆ ಸೂಚಿಸುವಂತೆ ಹೇಳಿ ಕಳುಹಿಸಿರುವನು ಎಂದನು.
ಆಮೇಲೆ ಪಾಂಡವರೆಲ್ಲರೂ ಆ ಮನುಷ್ಯನೊಡನೆ ಗಂಗಾ ತೀರಕ್ಕೆ ಬಂದು ಸೇರಿದ ಮೇಲೆ ಅಲ್ಲಿ ಧರ್ಮಾತ್ಮನು ಬೆಸ್ತರಿಗೆಲ್ಲ ಯಜಮಾನನು ಆದ ನಾವಿಕನೊಬ್ಬನು ಆ ರಾತ್ರಿಯಲ್ಲಿ ಕೈ ದೀವಿಗೆಗಳನ್ನು ಹಿಡಿದುಕೊಂಡು ಆ ಪಾಂಡವರಿಗಾಗಿಯೇ ಅಲ್ಲಲ್ಲಿ ಸುತ್ತಿ ಸುತ್ತಿ ಹುಡುಕುತ್ತಿದ್ದನು. ಹೀಗೆ ಆತುರದಿಂದ ತಮ್ಮನ್ನು ಹುಡುಕುತ್ತಿರುವ ಆ ನಾವಿಕನನ್ನು ಪಾಂಡವರು ಸಂಧಿಸಿದರು. ಆ ನಾವಿಕನು ಕೂಡ ತಾನು ಕೌರವ ಪಕ್ಷದವನಲ್ಲವೆಂದು ಪಾಂಡವರಿಗೆ ತನ್ನಲ್ಲಿ ನಂಬಿಕೆ ಹುಟ್ಟುವುದಕ್ಕಾಗಿ ಹಿಂದೆ ವಿದುರನು ಮ್ಲೇಚ್ಛ ಭಾಷೆಯಿಂದ ಆ ಪಾಂಡವರಿಗೆ ಯಾವ ಯಾವ ಸೂಚನೆಗಳನ್ನು ಕೊಟ್ಟಿದ್ದನೋ ಅದನ್ನೆಲ್ಲ ಅವರ ಮುಂದೆ ಹೇಳಿ, ಎಲೈ ಮಹಾತ್ಮನೇ, ವಿದುರನು ನನಗೆ ವಿಶೇಷವಾಗಿ ಧನವನ್ನು ಕೊಟ್ಟು ನನ್ನನ್ನು ನಿಮಗಾಗಿ ಈ ಗಂಗಾ ತೀರದಲ್ಲಿ ಕಾದಿರಬೇಕೆಂದು, ನೀವು ಇಲ್ಲಿಗೆ ಬಂದೊಡನೆ ನಿಮ್ಮನ್ನು ಈ ನದಿಯಿಂದ ದಾಟಿಸಬೇಕೆಂದು ಹೇಳಿರುವನು. ಅವನು ನನಗೆ ಹೇಳಿದ್ದ ಮೇರೆಗೆ ಇಲ್ಲಿ ಚತುರ್ದಶಿ ದಿನದಲ್ಲಿ ನಿಮಗಾಗಿ ಇಲ್ಲಿ ಹುಡುಕುತ್ತಿದ್ದೆನು. ನಾನು ಈ ಗಂಗೆಗೆ ಸ್ವಲ್ಪ ದೂರದಲ್ಲಿ ವಾಸ ಮಾಡುತ್ತಿರುವೆನು. ನನ್ನ ಕಡೆಯ ಆಳುಗಳ ಮೂಲಕವಾಗಿಯೂ ನಿಮಗಾಗಿ ಮೃಗಗಣಗಳಿಂದ ತುಂಬಿದ ಈ ಕಾಡನ್ನೆಲ್ಲ ಹುಡುಕಿಸುತ್ತಿದ್ದೆನು. ಓ ಪ್ರಭುಗಳೇ, ನಿಮಗೆ ಕ್ಷೇಮವಾಗಲಿ. ಇದು ನಿಮಗಾಗಿ ನಾವೆಯನ್ನು ಸಿದ್ಧಪಡಿಸಿರುವೆನು. ಇದನ್ನೇರಿ ಹೊರಡಬಹುದು. ಈ ನಾವೆಯಲ್ಲಿ ತುಡುಪುಗಳು ಸಿದ್ಧವಾಗಿವೆ. ಪತಾಕೆಯನ್ನೇರಿಸಿ ಕಟ್ಟಿದೆ. ಸ್ವಲ್ಪವಾದರೂ ಚಿತ್ರಗಳಿಲ್ಲದಂತೆ ಇದನ್ನು ಭದ್ರಪಡಿಸಿದೆ. ವಾಸಯೋಗ್ಯವಾದ ಮನೆಯಂತೆ ಸೌಕರ್ಯಗಳೆಲ್ಲ ಇದರಲ್ಲಿ ಸಿದ್ಧವಾಗಿದೆ. ಹೊರಡುವುದಕ್ಕೆ ಸಿದ್ಧ ಮಾಡಿ ಇದನ್ನು ನೀರಿಗೂ ಇಳಿಸಿದೆ. ಇದು ನೀರಿನಲ್ಲಿ ಬಹಳ ಚೆನ್ನಾಗಿ ಹೋಗುವುದು. ನೀವೆಲ್ಲರೂ ಇದರಲ್ಲಿ ಏರಿ ಕುಳ್ಳಿರಬಹುದು ಎಂದು ಹೇಳಿ ಕುಂತಿಯನ್ನು ಪಾಂಡವರನ್ನು ಆ ನಾವೆಯಲ್ಲಿ ಏರಿಸಿಕೊಂಡು ಗಂಗಾ ಪ್ರವಾಹದಲ್ಲಿ ಆ ನಾವೆಯು ಹೋಗುತ್ತಿರುವಾಗ ಆ ಪಾಂಡವರು ಹೇಗೋ ದುಃಖಿತರಾಗಿರುವುದನ್ನು ನೋಡಿ ಆ ನಾವಿಕನು, ಎಲೈ ಕುಮಾರರೇ, ವಿದುರನು ಪುತ್ ಪ್ರೇಮದಿಂದ ನಿಮ್ಮ ತಲೆಯನ್ನು ಆಘ್ರಾಣಿಸಿ ನಿಮ್ಮನ್ನು ಆಲಿಂಗಿಸಿ ಬಾರಿ ಬಾರಿಗೂ ನಿಮಗೆ ಎಚ್ಚರ ಕೊಡುವಂತೆ ಹೇಳಿರುವನು. ಮನಸ್ಸಿನಲ್ಲಿ ವ್ಯಸನವಿಲ್ಲದೆ ನೆಮ್ಮದಿಯಿಂದ ಪ್ರಯಾಣ ಮಾಡಿರೆಂದು ಅವನು ಬಾರಿ ಬಾರಿಗೂ ನಿಮಗೆ ತಿಳಿಸುವಂತೆ ಹೇಳಿರುವನು. ಆದುದರಿಂದ ನಿಮ್ಮ ದುಃಖಕ್ಕೆ ಕಾರಣವೇನಿದೆ? ಸಂತೋಷದಿಂದಿರಿ ಎಂದು ಆಗಾಗ ಪಾಂಡವರಿಗೆ ಉತ್ಸಾಹಜನಕಗಳಾದ ಮಾತುಗಳನ್ನು ಹೇಳುತ್ತಾ ಅವರನ್ನು ಮತ್ತೊಂದು ದಡಕ್ಕೆ ತಂದು ಸೇರಿಸಿ ಅವರಿಗೆ ಶ್ರೇಯ ಪ್ರಾರ್ಥನೆಯನ್ನು ಮಾಡಿ ತಾನು ಬಂದ ದಾರಿಯನ್ನು ಹಿಡಿದು ಹೊರಟು ಹೋದನು. ಆಮೇಲೆ ಇತ್ತಲಾಗಿ ಪಾಂಡವರು ವಿದುರಾಜ್ಞೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಯಾರಿಗೂ ತಿಳಿಯದಂತೆ ರಹಸ್ಯವಾಗಿ ಮುಂದೆ ಹೊರಟರು. ತಾವು ಅಪಾಯದಿಂದ ತಪ್ಪಿ ಬಂದ ವಿಷಯವನ್ನು ದೂತರ ಮೂಲಕವಾಗಿ ವಿದುರನಿಗೆ ಹೇಳಿ ಕಳುಹಿಸಿದರು. ಕತ್ತಲೆಯು ಕವಿದಿದ್ದ ಆ ರಾತ್ರಿಯಲ್ಲಿ ನಕ್ಷತ್ರಗಳ ಮೂಲಕವಾಗಿ ದಿಕ್ಕುಗಳನ್ನು ಕಂಡುಕೊಂಡು ಗಂಗಾ ತೀರದಿಂದ ದಕ್ಷಿಣಾಭಿಮುಖವಾಗಿ ಹೊರಟು ಕಾಡಿಂದ ಕಾಡಿಗೆ ಹೋಗುತ್ತಾ ಒಂದು ಮಹಾರಣ್ಯವನ್ನು ಸೇರಿದರು.
ಇಷ್ಟರಲ್ಲಿ ಅವರಿಗೆ ದೇಹಾಯಾಸವು ಅಧಿಕವಾಯಿತು. ಹಸಿವು ಬಾಯಾರಿಕೆಗಳು ತಲೆದೋರಿದವು. ಕಗ್ಗತ್ತಲೆಯಿಂದ ತುಂಬಿದ ಆ ಘೋರಾರಣ್ಯವನ್ನು ನೋಡುವಾಗ ಮನಸ್ಸಿಗೆ ಸ್ವಲ್ಪ ಭೀತಿಯು ಹುಟ್ಟಿತು. ಆಗ ಸಹೋದರರೆಲ್ಲರೂ ಭೀಮನನ್ನು ನೋಡಿ, ಆಹಾ, ಇದಕ್ಕಿಂತಲೂ ನಮಗೆ ಬೇರೆ ಕಷ್ಟವುಂಟೆ? ಇಂತಹ ಭಯಂಕರವಾದ ಕಾಡಿಗೆ ಬಂದು ಸೇರಿದೆವು. ಮುಂದೆ ನಡೆಯುವುದಕ್ಕೂ ಶಕ್ತಿ ಇಲ್ಲದಂತಾಗಿದೆ. ಈಗ ಮಾಡುವುದೇನು? ಪಾಪಿಯಾದ ಆ ಪುರೋಚನನು ಸುಟ್ಟು ಹೋದನೋ ಇರುವನೋ ಅದು ತಿಳಿಯಲಿಲ್ಲ. ನಾವು ಈ ಭಯದಿಂದ ತಪ್ಪಿಸಿಕೊಳ್ಳುವುದು ಹೇಗೆ? ಜನಗಳ ಕಣ್ಣಿಗೆ ಬೀಳದೆ ನಾವು ಜೀವಿಸಿರುವುದು ಹೇಗೆ? ಭೀಮ, ನಮ್ಮೆಲ್ಲರಲ್ಲಿಯೂ ನೀನೊಬ್ಬನೇ ಬಲಾಢ್ಯನು, ವಾಯುವೇಗವುಳ್ಳವನು. ನಡೆಯಲಾರದ ನಮ್ಮನ್ನು ನೀನೇ ಎತ್ತಿಕೊಂಡು ಹೋಗಿ ಎಲ್ಲಿಯಾದರೂ ಒಂದು ಸ್ಥಳಕ್ಕೆ ಸೇರಿಸು ಎಂದನು. ಧರ್ಮರಾಜನು ಈ ಮಾತನ್ನು ಹೇಳಿದೊಡನೆ ಭೀಮನು ತನ್ನ ಸಹೋದರರನ್ನು ತಾಯಿಯನ್ನು ಎತ್ತಿಕೊಂಡು ಹೊರಟನು. ಇದು ನೂರ ಅರವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.